ಇವತ್ತಿನ ಈ ವಿಡಿಯೋದಲ್ಲಿ ಸ್ತ್ರೀ ಪುರುಷ ವಶೀಕರಣ ಅಂದರೆ ನೀವು ಇಷ್ಟಪಟ್ಟವರು ಯಾರೇ ಆಗಿರ್ಬೋದು, ಸುಲಭ ರೀತಿಯಲ್ಲಿ ಹೇಗೆ ನಿಮ್ಮ ಅವರನ್ನು ವಶೀಕರಣ ಮಾಡ್ಕೋಬಹುದು ಅಂತ ನಾನು ಈ ರೀತಿಯಲ್ಲಿ ಕೇವಲ ಲವಂಗದಿಂದ ಹೇಗೆ ವಶೀಕರಣ ಮಾಡಬಹುದು ಅಂತ ನಾನು ಈ ವಿಡಿಯೋಲಿ ತಿಳಿಸ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರೇ, ನೀವು ಯಾರನ್ನಾದ್ರೂ ಇಷ್ಟಪಟ್ಟಿರ್ತೀರಾ, ವಿವಾಹ ಆಗಬೇಕು ಅನ್ಕೊಂಡಿರ್ತೀರಾ, ಅವರನ್ನ ಹೇಗಾದ್ರೂ ಮಾಡಿ ಪಡಿಬೇಕು ಅನ್ನೋ ಹಂಬಲ ಇದ್ರೆ ವೀಕ್ಷಕರೇ, ಈ ಒಂದು ವಿಧಾನ ಮಾಡಿ ನೋಡಿ ವೀಕ್ಷಕರೇ, ರಿಸಲ್ಟು ಫಲಿತಾಂಶ ನೀವೇ ನೋಡ್ತೀರಾ ವೀಕ್ಷಕರೇ. ಈ ವಿಧಾನ ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ, ಈ ರೀತಿಯಾದ ಮಂಡಲವನ್ನು ರಚನೆ ಮಾಡ್ಕೊಳ್ಳಿ. ಮೊದಲಿಗೆ ವೃತ್ತಾಕಾರ ಬರೀರಿ, ನಂತರ ತ್ರಿಕೋನ, ಮುಖಾಮುಖಿಯಾಗಿ ಎರಡು ತ್ರಿಕೋನವನ್ನು ರಚನೆ ಮಾಡ್ಕೊಳ್ಳಿ. ಈ ರೀತಿ ಒಂದು, ಈ ರೀತಿ ಒಂದು, ಹಾಗೆ ಮಧ್ಯಭಾಗದಲ್ಲಿ ಓಂ ಅನ್ನು ರಚನೆ ಮಾಡ್ಕೊಳ್ಳಿ. ನಂತರ ವೀಕ್ಷಕರೇ, ಈ ಮಂಡಲ ಹೇಗಿದೆ ಹಾಗೆ ಅದರ ಸುತ್ತಲೂ ಅರಿಶಿನ, ಕುಂಕುಮ ಹಾಗೂ ಅಕ್ಷತೆಯನ್ನು ಸಿಂಪಡಿಸಿ ವೀಕ್ಷಕರೇ. ಈ ರೀತಿ ನೋಡಿ, ನೋಡ್ತಾ ಇದ್ದೀರಾ ವೀಕ್ಷಕರೇ, ಈ ರೀತಿ ಅರಿಶಿನ, ಕುಂಕುಮ ಹಾಗೂ ಅಕ್ಷತೆಯನ್ನು ಸಿಂಪಡಿಸಿ ಈ ರೀತಿ. ಹಾಗೂ ಮಧ್ಯಭಾಗದಲ್ಲೂ ಹಾಕಿ ಸ್ವಲ್ಪ. ಹಾಗೂ ಸುತ್ತಲೂ ಅಕ್ಷತೆಯನ್ನು ಹಾಕಿ ವೀಕ್ಷಕರೇ. ಮಧ್ಯಭಾಗದಲ್ಲೂ ಹಾಕಿ. ಮಂಡಲದಲ್ಲಿ ಎಷ್ಟು ಮೂಲೆಗಳಿವೆ ವೀಕ್ಷಕರೇ, ಅಷ್ಟು ಮೂಲೆಗಳಿಗೂ ಲವಂಗವನ್ನು ಹಾಕಬೇಕಾಗುತ್ತೆ. ಹಾಕುವಂತಹ ಸಂದರ್ಭದಲ್ಲಿ ನೀವು ಇಷ್ಟಪಟ್ಟವರ ಹೆಸರನ್ನು ಹೇಳಬೇಕಾಗುತ್ತೆ ವೀಕ್ಷಕರೇ. ಉದಾಹರಣೆಗೆ ನಾನು ಸ್ಮಿತಾ ಅನ್ನೋ ಹೆಸರನ್ನ ತಗೊಂತಾ ಇದ್ದೀನಿ. ನೀವು ಇಡುವಂತಹ ಸಂದರ್ಭದಲ್ಲಿ ವೀಕ್ಷಕರೇ, ಎಷ್ಟು ಮೂಲೆಗಳಿವೆ ಅಷ್ಟು ಬಾರಿಯೂ ನಿಮ್ಮ ಹೆಸರನ್ನು, ಅವರ ಹೆಸರು, ವಶೀಕರಣ ಯಾರನ್ನು ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ ಅವರ ಹೆಸರನ್ನು ಹೇಳಬೇಕಾಗುತ್ತೆ ವಿಷ ವೀಕ್ಷಕರೇ. ಸ್ಮಿತಾ, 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 ಈ ರೀತಿ ವೀಕ್ಷಕರೇ ಮನದಲ್ಲೇ ಹೇಳ್ಕೋಬೇಕಾಗುತ್ತೆ. ಈ ರೀತಿ ವೀಕ್ಷಕರೇ ನೋಡಿದ್ರ, ಈ ರೀತಿ ಹಾಕಿ ನಂತರದಲ್ಲಿ ವೀಕ್ಷಕರೇ, ನೀವು ರಾತ್ರಿ ಮಲಗುವಂತ ಸಂದರ್ಭದಲ್ಲಿ ಇದನ್ನು ಸಂಪೂರ್ಣವಾಗಿ ಮಡಚಿ ನೀವು ಮಲಗುವಾಗ ನಿಮ್ಮ ತಲೆ ದಿಂಬಿನ ಕೆಳಗೆ ಇಡಬೇಕಾಗುತ್ತೆ. ತಲೆ ದಿಂಬಿನ ಕೆಳಗಡೆ ಇಟ್ಟುಕೊಳ್ಳುವಂತಹ ಸಂದರ್ಭದಲ್ಲಿ ವೀಕ್ಷಕರೇ, ಈ ಮಂತ್ರವನ್ನು ಹೇಳಬೇಕಾಗುತ್ತೆ ವೀಕ್ಷಕರೇ. ಓಂ ಹೀಂ ಕ್ಲೀಂ ಸ್ಮಿತಾ ವಶೀಕರಣ ಕೃತ್ಯಂ ನಮಃ.
ಓಂ ಹೀಂ ಕ್ಲೀಂ ಸ್ಮಿತಾ ವಶೀಕರಣ ಕೃತ್ಯಂ ನಮಃ. ಸ್ಮಿತಾ ಅಂದರೆ ವೀಕ್ಷಕರೇ, ನಾನು ಈ ಉದಾಹರಣೆಗೆ ತೆಗೆದುಕೊಂಡಂತ ಹೆಸರು. ನೀವು ಇಷ್ಟಪಟ್ಟಂತವರ ಹೆಸರನ್ನು ನೀವು ಅಲ್ಲಿ ಸೇರಿಸಬೇಕಾಗುತ್ತೆ ವೀಕ್ಷಕರೇ. ಈ ಮಂತ್ರವನ್ನು ವೀಕ್ಷಕರೇ ಒಂಬತ್ತು ಬಾರಿ ನೀವು ಮಲಗುವಂತ ಸಂದರ್ಭದಲ್ಲಿ ಇದನ್ನು ತಲೆದಿಂಬಿನ ಕೆಳಗೆ ಇಟ್ಟುಕೊಂಡು ಹೇಳಬೇಕಾಗುತ್ತೆ ವೀಕ್ಷಕರೇ. ಈ ರೀತಿ ಮಾಡೋದ್ರಿಂದ ಈ ರೀತಿ ಮಾಡೋದ್ರಿಂದ ವೀಕ್ಷಕರೇ, ನೀವು ಇಷ್ಟಪಟ್ಟವರು ಯಾರೇ ಆಗಿರ್ಲಿ, ಕೇವಲ ಎರಡು ದಿನ ಅನ್ನೋಷ್ಟರಲ್ಲಿ ಅವರಾಗೋರೇ ನಿಮ್ಮ ಹತ್ರ ಬರ್ತಾರೆ. ನೀವು ಅಂದ್ರೆ ಹುಚ್ಚರಂತೆ ನಿಮ್ಮನ್ನು ಪ್ರೀತಿಸ್ತಾ ಇರ್ತಾರೆ. ಒಂದು ಕ್ಷಣ ನಿಮ್ಮನ್ನು ಬಿಟ್ಟಿರೋಕೆ ಆಗೋದಿಲ್ಲ. ಆ ರೀತಿ ಹುಚ್ಚರಂತೆ ನಿಮ್ಮ ಬೆನ್ನ ಹಿಂದೆಯೇ ಇರ್ತಾರೆ ವೀಕ್ಷಕರೇ. ಮಾಡಿ ನೋಡಿ ವೀಕ್ಷಕರೇ. ಈ ಸಮ ಇದರಲ್ಲಿ ಏನೇ ಕೇಳಬೇಕು ಅಂದ್ರು, ಏನೇ ಸಮಸ್ಯೆ ಇದ್ರು, ಏನಾದ್ರೂ ಪ್ರ ಗೊತ್ತಾಗ್ಲಿಲ್ಲ, ಪ್ರಶ್ನೆ ಕೇಳಬೇಕು ಅಂದ್ರು ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ.